ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ದೊಡ್ಡವರು ಯಾವಾಗ್ಲೂ ಒಂದು ಮಾತು ಹೇಳ್ತಾರೆ, ಟೈಮ್ ಕೆಟ್ರೆ ಹಗ್ಗವೂ ಹಾವಾಗುತ್ತೆ, ಅದೃಷ್ಟ ಅನ್ನೋದು ಮೂಲೆ ಸೇರ್ಕೊಂಡು ನಸೀಬ್ ಅನ್ನೋದು ಇನ್ನಿಲ್ಲದಂತೆ ಕಾಡೋದಕ್ಕೆ ಶುರುವಾಗುತ್ತೆ ಅಂತ. ಈ ಮಾತು ನೂರಕ್ಕೆ ನೂರು ಸತ್ಯನೇ ಬಿಡಿ. ಯಾಕಂದ್ರೆ ಲಕ್ ಕೈ ಕೊಟ್ಟಾಗ ಮಾಡೋ ಕೆಲಸನೂ ಕೈ ಕೊಡುತ್ತೆ. ಏನ್ ಮಾಡೋದಿಕ್ಕೂ ಹೋದ್ರೂ ಸೋಲೊಂದೇ, ನಮ್ ಬದುಕೇ ಇಷ್ಟೇನಾ ಅನ್ಸ್ಬಿಡುತ್ತೆ. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಆಗಿರುತ್ತೆ, ನಮ್ ಜೀವನದಲ್ಲೂ ಆಗಿದೆ, ನಿಮ್ ಜೀವನದಲ್ಲೂ ಆಗಿರುತ್ತೆ. ಆದ್ರೆ ಎಲ್ಲದಕ್ಕೂ ಕಾಯ್ಬೇಕಷ್ಟೆ. ನಮಗೆ ಅಂತ ಒಂದ್ ದಿನ ಇರುತ್ತೆ. ಬರೋವರೆಗೂ ಯಾರ್ ಕಾಯ್ತಾರೋ ಅವರೇ ಹೀರೋಗಳಾಗೋದು. ಆದ್ರೆ ಇನ್ ಕೆಲವೊಬ್ಬರ ಜೀವನ ನೋಡಿ, ಎಷ್ಟೇ ಕಾದ್ರೂ ಏನೇ ಸರ್ಕಸ್ ಮಾಡಿದ್ರು ಜೀವನ ಪೂರ್ತಿ ನೋವಲ್ಲೇ ಮುಳುಗ್ ಹೋಗ್ತಾರೆ. ಸಕ್ಸಸ್ ಅನ್ನೋದಕ್ಕಿಂತ ಫೇಲ್ಯೂರನ್ನೇ ಹೊತ್ತು ತಿರುಗ್ತಾರೆ. ಇಂಥವ್ರು ನಮ್ಮ ನಿಮ್ಮ ಮಧ್ಯೆ ಅದೆಷ್ಟೋ ಜನರಿದ್ದಾರೆ. ಅವ್ರ ಮೇಲೆ ಆ ಭಗವಂತನಿಗೆ ಅದೇನ್ ಕೋಪನೋ ಅಥವಾ ಹಣೆ ಬರಹೋ ಗೊತ್ತಿಲ್ಲ. ಆತ್ಮೀಯರೇ, ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದೀವಿ ಅಂದ್ಕೊಂಡ್ರ, ನಟ darshan ಜೈಲು ಸೇರಿ ಒಂದ್ ವಾರ ಆಯ್ತು. ಅತ ಪರಪ್ಪನ ಅಗ್ರಹಾರದಲ್ಲಿ ನಟ darshan ಫಿಕ್ಸ್ ಆಗ್ತಾ ಇದ್ದಂತೆ ಇತ್ತ ಬಿಗ್ ಬಾಸ್ ಸ್ಪರ್ಧಿ ಕಿರುತೆರೆ ನಟ ವಿನಯ್ ಗೌಡಗೆ ಸಂಕಷ್ಟ ಶುರುವಾಗಿದೆ. ಏನೇನೋ ಅನ್ಕೊಂಡಿದ್ದೆ, ಇನ್ಮೇಲೆ ನನ್ ಬದುಕೆ ಬದಲಾಗಿ ಹೋಗುತ್ತೆ ಅನ್ಕೊಂಡಿದ್ದೆ, ಆದ್ರೆ ಆಗ್ತಿರೋದೇ ಬೇರೆ ಅಂತ ಫುಲ್ ಟೆನ್ಷನ್ ಆಗಿದ್ದಾರೆ. ಇದೇನಿದು ವಿನಯ್ ಕಥೆ? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪರಪ್ಪನ ಅಗ್ರಹಾರ ಜೈಲು ಸೇರಿರೋ ನಟ darshan ಯಾವಾಗ ಹೊರಬರ್ತಾರೆ ಅನ್ನೋದು ಯಾರೊಬ್ಬರಿಗೂ ಗೊತ್ತಿಲ್ಲ. ಮುಂದೆ ಇಡೀ ಪ್ರಕರಣ ಏನಾಗಬಹುದು ಅನ್ನೋದರ ಸಣ್ಣ ಸುಳಿವು ಸಿಗ್ತಾ ಇಲ್ಲ. ಹೀಗಾಗಿ ಅವರ ಮುಂದಿನ ಸಿನಿಮಾಗಳ ಭವಿಷ್ಯ ಏನು ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕಾಡೋದಕ್ಕೆ ಶುರುವಾಗಿದೆ. ಈ ಪೈಕಿ darshan ನಟನೆಯ ಡೆವಿಲ್ ಸಿನಿಮಾ ಸಖತ್ ಹೈಪ್ ಕ್ರಿಯೇಟ್ ಮಾಡಿತ್ತು. ಚಿತ್ರೀಕರಣ ಕೂಡ ಭರ್ಜರಿಯಾಗಿ ನಡೀತಾ ಇರೋ ಹೊತ್ತಲ್ಲೇ darshan ಜೈಲು ಸೇರಿದ್ದಾರೆ. ಹೀಗಾಗಿ ಈ ಸಿನಿಮಾ ಮೂಲಕ ಹೊಸ ಕನಸು ಕಂಡವರಿಗೂ ಟೆನ್ಷನ್ ಶುರುವಾಗಿದೆ. ಅಂಥವರಲ್ಲಿ ನಟ ವಿನಯ್ ಗೌಡ ಕೂಡ ಒಬ್ರು. ಆತ್ಮೀಯರೇ, ವಿನಯ್ ಗೌಡ ಬಗ್ಗೆ ಹೇಳೋದೇ ಬೇಡ ಬಿಡಿ, ಇವರೊಬ್ಬ ಅದ್ಭುತ ನಟ. ಆದ್ರೆ ಇವರ ಪ್ರತಿಭೆಗೆ ತಕ್ಕಂತ ಅವಕಾಶ ಮಾತ್ರ ಸಿಕ್ಕಿರ್ಲಿಲ್ಲ. ತಾವೆಂತ ಟ್ಯಾಲೆಂಟೆಡ್ ಕಲಾವಿದ ಅನ್ನೋದನ್ನ ಹರಹರ ಮಹಾದೇವ ಅನ್ನೋ ಒಂದೇ ಒಂದು ಸೀರಿಯಲ್ನಲ್ಲಿ ತೋರ್ಸಿದ್ರು. ವಿನಯ್ ಅವರ ಸಿನಿಮಾ ಬದುಕು ಎಷ್ಟು ರೋಚಕವೋ ಅವರ ವೈಯಕ್ತಿಕ ಬದುಕು ಕೂಡ ಅಷ್ಟೇ ರೋಚಕ. ಇದೆಲ್ಲ ಇರ್ಲಿ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. Bigg boss Kannada ಸೀಸನ್ ಹತ್ತರ ಸಲಗ ಅಂತಾನೆ ಕರೆಯಿಸಿಕೊಳ್ತಾ ಇದ್ದ ವಿನಯ್ ಗೌಡ ಕೂಡ ಡೆವಿಲ್ ಸಿನಿಮಾದಲ್ಲಿ ವಿಲನ್ ಆಗಿ ಮಿಂಚೋದಕ್ಕೆ ರೆಡಿಯಾಗಿದ್ರು. ಆತ್ಮೀಯರೇ, ವಿನಯ್ ಗೌಡ ಬಿಗ್ ಬಾಸ್ ನಿಂದ ಹೊರ ಬಂದ ಮೇಲೆ ಒಂದಿಷ್ಟು ಅವಕಾಶ ಹುಡ್ಕೊಂಡ್ ಬಂದಿತ್ತು. ಅದರಲ್ಲಿ ಡೆವಿಲ್ ಸಿನಿಮಾ ಕೂಡ ಒಂದು. ಡೆವಿಲ್ ವಿನಯ್ ಅವರ ಎರಡನೇ ಸಿನಿಮಾ.
ಮೊದಲನೇ ಸಿನಿಮಾದ ಬಗ್ಗೆ ಇನ್ನೂ ಬಿಟ್ಕೊಟ್ಟಿಲ್ಲ. ಆದ್ರೆ ಡೆವಿಲ್ ಸಿನಿಮಾದಲ್ಲಿ ಖಡಕ್ ವಿಲನ್ ಆಗಿ ಅಬ್ಬರಿಸೋದಕ್ಕೆ ಸಕಲ ತಯಾರಿ ಮಾಡ್ಕೊಂಡಿದ್ರು. ಡೆವಿಲ್ ಸಿನಿಮಾದ ನಿರ್ದೇಶಕ ಪ್ರಕಾಶ್ ಜೊತೆ ಈ ಹಿಂದೆಯೇ ನಟ ವಿನಯ್ ಕೆಲಸ ಮಾಡಿದ್ರು. ಇವರ ಸೀರಿಯಲ್ಗಳ ನಟನೆಯನ್ನ ಪ್ರಕಾಶ್ ನೋಡಿದ್ರು. ಹೀಗಾಗಿ ಒಂದು ದಿನ ಫೋನ್ ಮಾಡಿ ನಿನ್ಗೊಂದು ಪಾತ್ರ ಇದೆ, ಆಕ್ಟಿಂಗ್ ಮಾಡ್ತೀರಾ ಅಂತ ಕೇಳಿದ್ರಂತೆ. ಆದ್ರೆ ಅದು ಡೆವಿಲ್ ಸಿನಿಮಾಗೆ ಅಂತ ವಿನಯ್ಗೆ ಗೊತ್ತಿರ್ಲಿಲ್ಲ. ಫೋನ್ ಮಾಡಿ ಕರ್ಸ್ಕೊಂಡು ಪಾತ್ರದ ಬಗ್ಗೆ ಸಂಪೂರ್ಣ ವಿವರಿಸಿದ್ರು. ಎಲ್ಲ ಓಕೆ ಆಗಿ ಡೆವಿಲ್ ಸಿನಿಮಾದಲ್ಲಿ ವಿನಯ್ ಪಾತ್ರದ ಶೇಕಡ ಮೂವತ್ತರಷ್ಟು ಶೂಟ್ ಆಗಿ ಹೋಗಿದೆ. darshan ಜೊತೆ ನಟಿಸೋ ಸನ್ನಿವೇಶದ ಶೂಟಿಂಗ್ ಆಗಿಲ್ಲ. ಒಂದಿಷ್ಟು ಫೈಟ್ ಸೀನ್ ಬಾಕಿ ಇತ್ತು. ಇನ್ನೇನು ಕೆಲವೇ ದಿನಗಳಲ್ಲಿ ಅದನ್ನ ಕಂಪ್ಲೀಟ್ ಮಾಡೋದಕ್ಕೆ ಸಿನಿಮಾ ತಂಡ ಪ್ಲಾನ್ ಮಾಡ್ಕೊಂಡಿತ್ತು. ಆದ್ರೆ ಆಗಿದ್ದೇ ಬೇರೆ. ಈಗ darshan ಜೈಲು ಸೇರಿದ್ದಾರೆ. ಹೀಗಾಗಿ ವಿನಯ್ ತುಂಬಾನೇ ನೊಂದು ಹೋಗಿದ್ದಾರೆ. ಒಂದೊಳ್ಳೆ ಪ್ರಾಜೆಕ್ಟ್ ಸಿಕ್ಕಿತ್ತು, ಅದು ಈಗ ಅರ್ಧದಲ್ಲೇ ನಿಂತಿದೆ. ಸಿನಿಮಾದ ಮುಂದಿನ ಭವಿಷ್ಯ ಏನು, ಈ ಪ್ರಾಜೆಕ್ಟ್ನ ಭವಿಷ್ಯ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದಲ್ಲಿ ಖಡಕ್ ವಿಲನ್ ಆಗಿ ಗುರುತಿಸ್ಕೊಳ್ಬೇಕು ಅನ್ನೋ ಕನಸು ಕಂಡಿದ್ರು. ಈ ಕನಸಿಗೆ ಮುನ್ನುಡಿಯಾಗಿ ಬಹುದೊಡ್ಡ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿತ್ತು. ಆದ್ರೀಗ ಅದೇ ಚಾನ್ಸ್ ಅರ್ಧಕ್ಕೆ ನಿಂತು ಹೋಗಿದೆ. ವಿನಯ್ ಕನಸಿಗೆ ಆರಂಭದಲ್ಲೇ ದೊಡ್ಡ ಶಾಕ್ ಕೊಟ್ಟಿದೆ. ಆತ್ಮೀಯರೇ, ವಿನಯ್ ಅನ್ಕೊಂಡಿದ್ದಾಗಲೇ ಮುಂದೆ ದೊಡ್ಡ ದೊಡ್ಡ ಅವಕಾಶ ಹುಟ್ಕೊಂಡು ಬರಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.